ಈಗ ಈ ಒಂದು ವಿಡಿಯೋದಲ್ಲಿ ಉತ್ಪಾದನಾ ಸಾಧ್ಯತಾ ಗಡಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಒಂದು ಸರಳ ಆರ್ಥಿಕತೆಯಲ್ಲಿ ಕೃಷಿ ಕುಟುಂಬ ಆಗಿರ್ಬೋದು, ನೇಕಾರ ಆಗಿರ್ಬೋದು, ಶಿಕ್ಷಕರು ಹೇಗೆ ತಮ್ಮ ಪೂರೈಕೆಗಳನ್ನ ಮಾಡ್ಕೋತಾರೆ ಅನ್ನುವಂಥ ಒಂದು ಪ್ರಶ್ನೆ ಇತ್ತು, ಅದನ್ನ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಪ್ರಶ್ನೆಯನ್ನ ನೋಡೋಣ. ಈಗ ನೆಕ್ಸ್ಟ್ ಇಲ್ಲಿ ದೇಶವೊಂದರಲ್ಲಿ ಲಭ್ಯವಿರುವ ಸಂಪನ್ಮೂಲಗಳು ಮತ್ತು ತಂತ್ರಜ್ಞಾನದ ಸಹಾಯದಿಂದ ಉತ್ಪಾದಿಸಲು ಸಾಧ್ಯವಿರುವ ಉತ್ಪಾದನಾ ಸಾಧ್ಯತೆಗಳನ್ನ ತೋರಿಸುವಂತಹ ಒಂದು ರೇಖೆ ಉತ್ಪಾದನಾ ಸಾಧ್ಯತಾ ಗಡಿ ರೇಖೆ ಅಂತ ಕರೀತಾರೆ. ನೋಡಿ, ದೇಶದಲ್ಲಿರ್ತಕ್ಕಂಥ ಒಂದು ದೇಶ ಇದೆ, ದೇಶದಲ್ಲಿರ್ತಕ್ಕಂಥ ಲಭ್ಯವಿರ್ತಕ್ಕಂಥ ಸಂಪನ್ಮೂಲಗಳು ಮತ್ತು ತಂತ್ರಜ್ಞಾನದ ಸಹಾಯದಿಂದ ಉತ್ಪಾದಿಸಲು ಸಾಧ್ಯವಿರುವ ಸಾಧ್ಯತೆಗಳನ್ನು ತೋರಿಸುವ ರೇಖೆಯನ್ನು ಉತ್ಪಾದನಾ ಸಾಧ್ಯತಾ ಗಡಿ ರೇಖೆ ಅಂತ ಕರಿತೀವಿ. ಸಿಂಪಲ್ ಆಗಿದೆ, ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ನೋಡಿ, ಒಂದು ದೇಶ ಇದೆ, ದೇಶದಲ್ಲಿರ್ತಕ್ಕಂಥ ಎಲ್ಲ ಸಂಪನ್ಮೂಲಗಳು ಮತ್ತು ತಂತ್ರಜ್ಞಾನದ ಸಹಾಯದಿಂದ ಉತ್ಪಾದಿಸಲು ಸಾಧ್ಯವಿರುವ ಉತ್ಪಾದನಾ ಸಾಧ್ಯತೆಗಳನ್ನ, ಉತ್ಪಾದನೆ ಮಾಡತಕ್ಕಂಥ ಸಾಧ್ಯತೆಗಳು, ಇವು ಹೀಗೆಲ್ಲ ಮಾಡಬಹುದು ಅನ್ನುವಂಥ ಒಂದು ಸಾಧ್ಯತೆಗಳನ್ನ ತೋರಿಸುವ ರೇಖೆ ಉತ್ಪಾದನಾ ಸಾಧ್ಯತಾ ಗಡಿ ರೇಖೆ. ಇದಿಷ್ಟು ಅರ್ಥ ಆಯ್ತು ಅಂತ ಭಾವಿಸ್ತಾ ಇದ್ದೇನೆ. ಮತ್ತೆ ಮುಂದೆ ಹೋಗ್ತೀನಿ ಇವಾಗ. ಇಲ್ಲಿ ನೋಡಿ, ಮಾನವನ ಈ ಒಂದು ಪ್ಯಾರಾಗ್ರಾಫ್ ಅನ್ನ ನೋಡೋಣ. ಈಗ ಮಾನವನ ಬಯಕೆಗಳು ಅಪರಿಮಿತ. ಹೌದು, ನಮ್ಮ ಬಯಕೆಗಳು ಅಪರಿಮಿತ, ನಮಗೆ ತುಂಬಾ ಆಸೆ ಜಾಸ್ತಿ ಇದೆ, ಹೌದು ಅಲ್ವಾ? ಆದರೆ ಈ ಬಯಕೆಗಳನ್ನು ತೃಪ್ತಿಪಡಿಸಲು ಲಭ್ಯವಿರುವ ಸಂಪನ್ಮೂಲಗಳು ಮಿತವಾಗಿವೆ. ಈ ಕಾರಣದಿಂದ ಸಂಪನ್ಮೂಲಗಳನ್ನು ದಕ್ಷ ರೀತಿಯಲ್ಲಿ ಬಳಸಿಕೊಳ್ಳಬೇಕಾಗುತ್ತದೆ. ಅಂದ್ರೆ ಮಾನವನ ಬಯಕೆಗಳು ಅಪರಿಮಿತ, ಈ ಬಯಕೆಗಳನ್ನ ತೃಪ್ತಿಪಡಿಸಲು ಲಭ್ಯವಿರುವ ಸಂಪನ್ಮೂಲಗಳು ಮಿತವಾಗಿರ್ತಕ್ಕಂಥದ್ದು. ಈಗ ನೋಡಿ, ನನ್ನ ಹತ್ರ ನನಗೆ ತುಂಬಾ, ನಾನು 4 ಫೋನನ್ನು ಯೂಸ್ ಮಾಡ್ಬೇಕಂತ ನನಗೆ ಆಸೆ ಇದೆ, ಜಸ್ಟ್ ಒಂದು ಉದಾಹರಣೆ. ಆದ್ರೆ ನನ್ನ ಹತ್ರ ಇರೋದೇನಪ್ಪಾ ಅಂತಂದ್ರೆ ಒಂದೇ ಒಂದು ಫೋನ್. ಆ ಒಂದೇ ಮೊಬೈಲಲ್ಲಿ ನಾನು ನನ್ನ ಎಲ್ಲ ಕೆಲಸವನ್ನ, ಎಲ್ಲ ಕಾರ್ಯಗಳನ್ನ ಮಾಡ್ಕೊಳ್ಬೇಕಾಗ್ತದೆ. ಜಸ್ಟ್ ಒಂದು ಉದಾಹರಣೆ ಕೊಟ್ಟೆ ಅಷ್ಟೇ ನಿಮಗೆ. ಇಲ್ಲಿ ಹೇಳೋದು ಇಷ್ಟೇ ಅಂತಂದ್ರೆ, ಈ ಬಯಕೆಗಳನ್ನು ತೃಪ್ತಿಪಡಿಸಲು ಲಭ್ಯವಿರುವ ಸಂಪನ್ಮೂಲಗಳು ಮಿತವಾಗಿವೆ. ಈ ಕಾರಣದಿಂದ ಸಂಪನ್ಮೂಲಗಳನ್ನು ದಕ್ಷ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಇದ್ದಿರ್ತಕ್ಕಂಥ ಸಂಪನ್ಮೂಲವನ್ನು ನಾವು ಕರೆಕ್ಟಾಗಿ ಸರಿಯಾಗಿ ಬಳಸ್ಕೋಬೇಕು ಅನ್ನುವಂಥ ಒಂದು ಅರ್ಥ. ಸಂಪನ್ಮೂಲಗಳು ಮಿತವಾಗಿರುವುದರಿಂದ ಸರಕು ನಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಲು ಸಾಧ್ಯವಾಗುವುದಿಲ್ಲ. ಈಗ ನಮ್ಮ ಹತ್ರ ನೋಡಿ ಒಂದೇ ಮೊಬೈಲ್ ಇದೆ, ಅದನ್ನ 10 ಜನ ಯೂಸ್ ಮಾಡ್ತಾರೆ ಅಂತಂದ್ರೆ ಆಗುದಿಲ್ಲ, ಅದನ್ನ ಒಬ್ಬರೇ ಯೂಸ್ ಮಾಡ್ಬೇಕಾಗತ್ತೆ. ಸೊ ಹೀಗಾಗಿ ಉತ್ಪಾದಿಸ್ಬೇಕಂತಂದ್ರೆ ಇನ್ನೊಂದು ಸರಕಿನ ಪ್ರಮಾಣವನ್ನ ಕಡಿಮೆ, ಸಾರಿ ಒಂದು ನಿಮಿಷ, ಉತ್ಪಾದಿಸಲು ಸಾಧ್ಯವಾಗುವುದಿಲ್ಲ. ಯಾವುದೇ ಒಂದು ಸರಕನ್ನ ಹೆಚ್ಚು ಪ್ರಮಾಣದಲ್ಲಿ ಉತ್ಪಾದಿಸಬೇಕಾದ್ರೆ, ಒಂದು ಯಾವುದಾದ್ರೂ ಒಂದು ಸರಕನ್ನ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಬೇಕಾದ್ರೆ ಇನ್ನೊಂದು ಸರಕಿನ ಪ್ರಮಾಣವನ್ನು ಕಡಿಮೆಗೊಳಿಸುವುದು ಸಂಪನ್ಮೂಲಗಳ ಕೊರತೆಯ ಕಾರಣದಿಂದ ಅನಿವಾರ್ಯವಾಗಿದೆ. ನೋಡಿ, ಒಂದು ಏನಾದರೂ ಒಂದು ವಸ್ತುವನ್ನು ಜಾಸ್ತಿಯಾಗಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ಬೇಕಂತಂದ್ರೆ ಒಂದು ವಸ್ತುವನ್ನ ತ್ಯಾಗ ಮಾಡಬೇಕಾಗತ್ತೆ, ಒಂದು ವಸ್ತುವನ್ನ ಕಡಿಮೆಗೊಳಿಸ್ಬೇಕಾಗತ್ತೆ, ಕಡಿತಗೊಳಿಸ್ಬೇಕಾಗತ್ತೆ ಅನ್ನುವಂಥ ಒಂದು ಅರ್ಥ ಕೊಡ್ತಾ ಇದೆ. ಲಭ್ಯವಿರುವ ಕೊರತೆಯ ಸಂಪನ್ಮೂಲಗಳನ್ನ ಹಲವು ವಿಧಗಳಲ್ಲಿ ಹಂಚಿಕೆ ಮಾಡುವ ಸಾಧ್ಯತೆಗಳಿದ್ದು ಆ ಮೂಲಕ ಸರಕುಗಳ ವಿವಿಧ ಸಂಯೋಜನೆಗಳನ್ನ ಪಡೆಯಬಹುದಾಗಿದೆ. ಇವುಗಳನ್ನ ಉತ್ಪಾದನಾ ಸಾಧ್ಯತೆಗಳ ಗಣ ಅಂತ ಕರೀಬಹುದು. ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಲಭ್ಯವಿರುವ ಸಂಪನ್ಮೂಲಗಳನ್ನ ಹಲವು ವಿಧದಲ್ಲಿ ಹಂಚಿಕೆ ಮಾಡುವುದು. ಆಲ್ರೆಡಿ ನಮ್ಮ ಹತ್ರ ಲಭ್ಯವಿರತಕ್ಕಂಥ ಕೊರತೆ ಸಂಪನ್ಮೂಲಗಳನ್ನ ಹಲವು ವಿಧದಲ್ಲಿ ಹಂಚಿಕೆ ಮಾಡುವ ಸಾಧ್ಯತೆಗಳಿದ್ದು, ಹಂಚಿಕೆ ಮಾಡುವಂತಹ ಸಾಧ್ಯತೆಗಳಿತ್ತು. ಈ ಮೂಲಕ ಸರಕುಗಳ ವಿವಿಧ ಸಂಯೋಜನೆಗಳನ್ನ ಪಡೆಯಬಹುದಾಗಿದೆ. ಆಲ್ರೆಡಿ ನಾವೇನು ಹಂಚಿಕೆ ಮಾಡಿದೇವಲ್ಲ, ಆ ಒಂದು ಸರಕುಗಳ ವಿವಿಧ ಸಂಯೋಜನೆಗಳನ್ನ ಪಡೆಯಬಹುದಾಗಿದೆ. ಈ ಎಲ್ಲವನ್ನ ಉತ್ಪಾದನಾ ಸಾಧ್ಯತೆಗಳ ಗಣ ಅಂತ ಕರಿತೀವಿ. ಇದಿಷ್ಟು ಸಿಂಪಲ್ ಆಗಿ ಅರ್ಥ ಮಾಡ್ಕೋಬಹುದು. ಇಲ್ಲಿ ನೋಡಿ, ಉತ್ಪಾದನಾ ಸಾಧ್ಯತಾ ಗಡಿಯನ್ನ ಸುಲಭವಾಗಿ ಈ ಕೆಳಗಿನ ಕೋಷ್ಟಕದ ಮೂಲಕ ಅರ್ಥ ಮಾಡಿಕೊಳ್ಳಬಹುದು. ಕೆಳಗಿನ ಕೋಷ್ಟಕವು ಎರಡು ಪ್ರಕಾರದ ಧಾನ್ಯ ಮತ್ತು ಹತ್ತಿಗಳ ವಸ್ತುಗಳ ಉತ್ಪಾದನಾ ಸಾಧ್ಯತೆಯನ್ನು ತೋರಿಸುತ್ತದೆ. ಇಲ್ಲಿ ನೋಡಿ, ಈ ಕೋಷ್ಟಕವನ್ನು ನೋಡ್ಕೊಳ್ಳಿ. ಕೋಷ್ಟಕದಲ್ಲಿ ಉತ್ಪಾದನಾ ಸಾಧ್ಯತೆ ಧಾನ್ಯ, ಹತ್ತಿ ಇವೆರಡನ್ನ ಕರೆಕ್ಟಾಗಿ ನೋಡಿ. 1 2 3 4 19 7 4 0 ಇಷ್ಟ ಆಯ್ತು. ಇಲ್ಲಿ ನೋಡ್ತಾ ಹೋಗೋಣ ಈಗ ಒಂದು ನಿಮಿಷ. ನೋಡಿ, ಮೇಲಿನ ಪಟ್ಟಿಯಲ್ಲಿ ತೋರಿಸಿರುವಂತೆ ಲಭ್ಯವಿರುವ ಎಲ್ಲ ಸಂಪನ್ಮೂಲಗಳನ್ನು ಧಾನ್ಯ ಉತ್ಪಾದನೆಯಲ್ಲಿ ಬಳಸಿದರೆ ಉತ್ಪಾದಿಸಬಹುದಾದ ಧಾನ್ಯಗಳ ಗರಿಷ್ಠ ಪ್ರಮಾಣವು 4, ಹೌದಾ, 4 ಯೂನಿಟ್. ಮತ್ತು ಲಭ್ಯವಿರುವ ಎಲ್ಲ ಸಂಪನ್ಮೂಲಗಳನ್ನು ಹತ್ತಿ ಉತ್ಪಾದನೆಯಲ್ಲಿ ಬಳಸಿದರೆ 10 ಯೂನಿಟ್ ಹತ್ತಿಯನ್ನು ಉತ್ಪಾದನೆ, 10 ಯೂನಿಟ್ಗಳಷ್ಟು ಹತ್ತಿಯನ್ನು ಉತ್ಪಾದನೆ ಮಾಡಬಹುದು. ಈ ಸಂಯೋಜನೆಗಳಲ್ಲದೆ ಒಂದು ಅರ್ಥವ್ಯವಸ್ಥೆ ಇನ್ನಿತರ ಸಂಯೋಜನೆಗಳನ್ನು ಹೊಂದಿರಬಹುದು. ಇದಿಷ್ಟು ನಿಮಗೆ ಕರೆಕ್ಟಾಗಿ ಅರ್ಥ ಆಗಿಲ್ಲ, ಆದರೆ ಸ್ವಲ್ಪ ಈ ಕಡೆ ಬನ್ನಿ ನೋಡಿ. 1 ಯೂನಿಟ್ ಧಾನ್ಯ 9 ಯೂನಿಟ್ಗಳಷ್ಟು ಹತ್ತಿ. ಅಥವಾ ನೋಡಿ, ಒಂದು ಜಾಗದಲ್ಲಿ ಹೇಗಾಗುತ್ತೆ ಅಂತಂದ್ರೆ, ಇದೊಂದು ಹೊಲ ಅಂತ ಇಟ್ಕೊಳ್ಳಿ. 1 ಯೂನಿಟ್ನಲ್ಲಿ ಧಾನ್ಯ ಬೆಳೆದ್ರೆ 9 ಯೂನಿಟ್ಗಳಷ್ಟು ಹತ್ತಿ ಬೆಳಿಬೇಕಾಗತ್ತೆ. ಎರಡು ಧಾನ್ಯ ಮತ್ತು ಹತ್ತಿಯನ್ನು 10 ಯೂನಿಟ್ ಬೆಳೀಲಿಕ್ಕಾಗೋದಿಲ್ಲ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. 2 ಯೂನಿಟ್ ಧಾನ್ಯ ಬೆಳೆದ್ರೆ 7 ಯೂನಿಟ್ ಹತ್ತಿಯನ್ನ ಬೆಳಿಬೇಕಾಗತ್ತೆ. ಅಥವಾ 3 ಯೂನಿಟ್ ಧಾನ್ಯವನ್ನ ಬೆಳೆದ್ರೆ 4 ಯೂನಿಟ್ ಹತ್ತಿಯನ್ನ ಬೆಳಿಬೇಕಾಗುತ್ತೆ. ಇಲ್ಲಿ ಒಂದ್ ಸ್ವಲ್ಪ ಕಡಿಮೆ, ಇಲ್ಲೊಂದ್ ಸ್ವಲ್ಪ ಜಾಸ್ತಿ ಆದ್ರೆ ಇಲ್ಲೊಂದ್ ಸ್ವಲ್ಪ ಕಡಿಮೆ ಆಗುತ್ತೆ. ಧಾನ್ಯದಲ್ಲಿ ಜಾಸ್ತಿ ಆಗ್ತಾ ಬಂದ್ರೆ ಇಲ್ಲಿ ಹತ್ತಿಯಲ್ಲಿ ಕಡಿಮೆ ಆಗ್ತಾ ಬರ್ತಾ ಇದೆ. ಅದೇ ರೀತಿ ಚಿತ್ರವನ್ನ ನೋಡೋದಾದ್ರೆ ಇಲ್ಲಿ ಚಿತ್ರವನ್ನ ನೋಡ್ಬಿಡೋಣ. ಚಿತ್ರ ಇಲ್ಲಿದೆ. ಈ ರೀತಿ ನೀವು ಇನ್ನೊಂದು ಏನ್ ಮಾಡ್ತೀರಾ ಅಂತಂದ್ರೆ, ಡೈಗ್ರಾಮ್ ಅನ್ನ ತೆಗಿಬೇಕಂತಂದ್ರೆ ಮೊದ್ಲು ಏನ್ ಮಾಡಿ, ಈ ಹೀಗ್ ಮಾಡಿ ಹೀಗ್ ಮಾಡಕ್ ಹೋಗ್ತಾರೆ, ಅಲ್ಲ, ತಪ್ಪಾಗುತ್ತೆ.
ಮೊದಲು ಹೀಗೆ ತೆಗೀರಿ, ಹೀಗೆ ತೆಗೀರಿ, ಆ ನಂತರ ಹೀಗೆಲ್ಲ ಇದನ್ನು ಮಾಡ್ಕೊಳ್ಳಿ. ಅಲ್ಲ, ಒಂದು ನಿಮಿಷ, ಡೈಗ್ರಾಮನ್ನು ಮೊದಲು ಈ ರೀತಿ ಹಾಕೊಳ್ಳಿ. ಒಂದು ಈ ರೀತಿ ಆಯಿತು. ಆದ ನಂತರ ನೆಕ್ಸ್ಟ್ ಏನು ಮಾಡ್ಬೇಕಂತಂದ್ರೆ ಈ ರೀತಿ ಇದನ್ನು ಮಾಡ್ಕೊಳ್ಳಿ. ಫಸ್ಟು ಈ ರೀತಿ ಇದನ್ನು ಮಾಡ್ಕೊಳ್ಳಿ, ಜಸ್ಟ್ ಒಂದು ರಫ್ ಡೈಗ್ರಾಮ್. ಆ ನಂತರ ಹೀಗೆ ಮಾಡಿ, ಹೀಗೆ ಮಾಡಿದರೆ ಕರೆಕ್ಟಾಗಿ ಡೈಗ್ರಾಮ್ ಸರಿಯಾಗುತ್ತೆ. ಈ ಡೈಗ್ರಾಮನ್ನು ನೋಡಿ, ಇದಿಷ್ಟನ್ನು ಇಲ್ಲಿ ತೆಗೆದಿದ್ದಾರೆ. ಇಲ್ಲಿ ಹತ್ತಿ, ಇಲ್ಲಿ ಧಾನ್ಯ, ಇಲ್ಲಿ ABCD. ಇಲ್ಲಿ ನೋಡಿ 1 2 3 4, ಇಲ್ಲಿ ಧಾನ್ಯಗಳನ್ನು 2 4 6 8 10 ಈ ರೀತಿ ತೋರಿಸಿದ್ದಾರೆ. ಈ ಒಂದು ಡೈಗ್ರಾಮನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. OX ಅಕ್ಷದಲ್ಲಿ ಧಾನ್ಯವನ್ನು, OY ಅಕ್ಷದಲ್ಲಿ ಹತ್ತಿಯನ್ನ, ಇಲ್ಲಿ OX ಅಕ್ಷ ಧಾನ್ಯ, OY ಅಕ್ಷ ಹತ್ತಿಯನ್ನ ಗುರುತಿಸಲಾಗಿದ್ದು ತೋರಿಸಲಾಗಿದೆ. ಇಲ್ಲಿ ನೋಡಿ, AE ಉತ್ಪಾದನಾ ಸಾಧ್ಯತಾ ಗಡಿ ರೇಖೆಯಾಗಿದೆ. AE ಉತ್ಪಾದನಾ ಸಾಧ್ಯತಾ ಗಡಿ, ಇಲ್ಲಿ AE ಈ ಒಂದು ಏನಿದೆ ಇದು ಉತ್ಪಾದನಾ ಸಾಧ್ಯತಾ ಗಡಿ ರೇಖೆಯಾಗಿದೆ ಅನ್ನೋದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಂಡ್ಬಿಡಿ. ಈಗ ಮುಂದೆ ನೋಡೋದಾದ್ರೆ ಮುಂದೆ ಹೋಗೋಣ. ಈಗ ನೆಕ್ಸ್ಟ್ AEಯಲ್ಲಿ ತೋರಿಸಲಾದ AEಯಲ್ಲಿ ಉತ್ಪಾದನಾ ಸಾಧ್ಯತೆ ಗಡಿ ತೋರಿಸಲಾಗಿದೆ. ಈ ಗಡಿಯ ಮೇಲಿರುವ ಹಾಗೂ ರೇಖೆ ಕೆಳಗಿರುವ ಯಾವುದೇ ಬಿಂದುವು ಲಭ್ಯವಿರುವ ಸಂಪನ್ಮೂಲಗಳಿಂದ ಉತ್ಪಾದಿಸಬಹುದಾದ ಧಾನ್ಯ ಹತ್ತಿಯ ಸಂಯೋಜನೆಗಳನ್ನು ಪ್ರತಿನಿಧಿಸುತ್ತದೆ. ರೇಖಾಚಿತ್ರದ ಮೇಲಿರುವ ಯಾವುದೇ ಬಿಂದುವನ್ನಾದರೂ ದೇಶ ಆಯ್ದುಕೊಳ್ಳಬಹುದಾಗಿದೆ. ಉತ್ಪಾದನಾ ಸಾಧ್ಯತಾ ರೇಖೆ AE ನಿಮ್ನ ಮಧ್ಯ ಹೊಂದಿದೆ. ಇದೊಂದಿಷ್ಟು ಅರ್ಥ ಆಯಿತು. ಕೊನೆಯದಾಗಿ ನೋಡೋದಾದ್ರೆ, ಲಭ್ಯವಿರುವ ಸಂಪನ್ಮೂಲಗಳಲ್ಲಿ ಒಂದು ವಸ್ತುವಿನ ಉತ್ಪಾದನೆಯನ್ನು ಹೆಚ್ಚಿಸಬೇಕೆಂದ್ರೆ ಇನ್ನೊಂದು ವಸ್ತುವಿನ ಉತ್ಪಾದನೆ ಕಡಿಮೆಗೊಳಿಸಬೇಕಾಗುತ್ತೆ, ಆಲ್ರೆಡಿ ಹೇಳಿಬಿಟ್ಟೆ ಎಂದು ವಿಚಾರವನ್ನ ಈ ನಿಮ್ನ ಮಧ್ಯ ರೇಖೆ ತಿಳಿಸುತ್ತದೆ. ಹೀಗಾಗಿ ಒಂದು ಸರಕನ್ನು ಸ್ವಲ್ಪ ಅಧಿಕ ಪ್ರಮಾಣದಲ್ಲಿ ಪಡೆಯಲು ಬಯಸಿದರೆ ಅದರ ಬದಲಾಗಿ ಇನ್ನೊಂದು ಸರಕಿನ ಸ್ವಲ್ಪ ಪ್ರಮಾಣವನ್ನು ಬಿಟ್ಟುಕೊಡಬೇಕಾಗುತ್ತದೆ. ಇದನ್ನೇ ನಾವು ಏನಂತ ಕರಿತೇವೆ ಅಂತಂದ್ರೆ ಹೆಚ್ಚುವರಿ ಘಟಕದ ಸದಾವಕಾಶ ವೆಚ್ಚ, ಹೆಚ್ಚುವರಿ ಘಟಕದ ಸದಾವಕಾಶ ವೆಚ್ಚ ಅಂತ ಕರಿತೀವಿ. ಇದಿಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದು. ಈ ಒಂದು PDF ಬೇಕಂತಂದ್ರೆ ನಾನು ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೇನೆ. ಜಸ್ಟ್ ಹೋಗಿ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. Rahul Bidnal ಅಂತ ಒಂದು ಟೆಲಿಗ್ರಾಮ್ ಚಾನಲ್ ಇದೆ, ಜಸ್ಟ್ ಅಲ್ಲಿ ಹೋಗಿ ನೀವು ಇದನ್ನು ಮಾಡ್ಬೋದು. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಇದೆ.